गृहलक्ष्मीवे ಹತ್ತು ಸಾವಿರ ಹಣ ಜಮೆ ಆಗ್ತಾ ಇರುವಂಥದ್ದು ಐದು ಸಾವಿರ ಪ್ಲಸ್ ಐದು ಸಾವಿರ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ಸದ್ಯದಲ್ಲೇ ಹಣ ಜಮೆ ಆಗ್ತಾ ಇರುವಂಥದ್ದು ಅಂದರೆ ಸಿ ಎಂ ಸಿದ್ದರಾಮಯ್ಯನವರೇ ಸ್ವತಃ ಅವರೇ ಹೇಳಿರುವಂಥದ್ದು ಇಪ್ಪತ್ತೆರಡನೇ ಕಂತಿನ ಹಣ ಆಲ್ರೆಡಿ ಜಮೆ ಆಗಿದೆ ನಿಮ್ಗೆ ಗೊತ್ತಿರುವಂಥ ವಿಚಾರ ಇದೆಲ್ಲ ನಾನು ದಿನ ದಿನ ಹೇಳಲಿಕ್ಕಾಗಲ್ಲ ಯಾಕಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿದೆ ಆಲ್ರೆಡಿ ಎಲ್ರಿಗೂ ಪ್ರಾಕ್ಟಿಕಲ್ ಆಗಿ ಹೇಳಬೇಕಂತಂದರೆ ಎಲ್ರಿಗೂ ಗೊತ್ತಿದೆ ನಿಮಗೆ ಹಣ ಬರುತ್ತೆ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಇದೆಲ್ಲ ನಾನು ಮೊದಲೇ ತಿಳಿಸ್ಕೊಡ್ತೀನಿ ಮೊದಲೇ ವಿಡೋದಲ್ಲಿ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ ಸಿಂಪಲ್ ನೀವು ಹತ್ತು ಸಾವಿರ ರೂಪಾಯಿ ಹಣವನ್ನು ಹೇಗೆ ಪಡ್ಕೊಳ್ಳುವಂಥದ್ದು ಐದು ಸಾವಿರ ಪ್ಲಸ್ ಐದು ಸಾವಿರ ಇಲ್ಲಿ ಹತ್ತು ಸಾವಿರ ರೂಪಾಯಿ ಹಣ ಅಂತ ನಾನು ಹೇಳಿದೆ ಅದನ್ನ ಹೇಗೆ ಪಡ್ಕೊಳ್ಳುವಂಥದ್ದು ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ ಫಸ್ಟ್ ಆಫ್ ಆಲ್ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋದು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ ಹಣವನ್ನು ಹೇಗೆ ಪಡ್ಕೊಳ್ಳುವಂಥದ್ದು ಈ ಒಂದು ಹಣ ಅಂದರೆ ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ನೀವು ಒಂದು ಇ ಕೆ ಸಿಯನ್ನು ಮಾಡಬೇಕು ಎನ್ ಸಿ ಪಿ ಐ ಎನ್ ಸಿ ಪಿ ಮ್ಯಾಪಿಂಗನ್ನು ಮಾಡಬೇಕು ಇದನ್ನೆಲ್ಲ ಮಾಡಿಬಿಟ್ಟು ಹಣವನ್ನು ಹೇಗೆ ಪಡ್ಕೊಳ್ಳುವಂಥದ್ದು ಸಿಂಪಲ್ ಆಗಿ ನಿಮ್ಮ ಒಂದು ಸೇವಾ ಸಿಂಧು ಕೇಂದ್ರ ಅಂತ ಇರುತ್ತೆ ನಿಮ್ಮ ಮನೆ ಹತ್ತಿರ ಇರ್ಬೋದು ಅಥವಾ ನಿಮ್ಮ ಒಂದು ಹಳ್ಳಿ ಅಥವಾ ಊರು ಏನೇ ಇರಲಿ ಆ ಒಂದು ನಗರದ ಒಂದು ಹತ್ತು ಅಲ್ಲೇ ಆಗಿ ನೀವು ಆ ಇ ಕೆ ಸಿಯನ್ನು ಮಾಡಿಕೊಳ್ಬೇಕು ಆ್ಯಂಡ್ ನಿಮ್ಮದು ಏನು ಇ ಕೆ ಸಿಯನ್ನು ಅಲ್ಲೇ ಸೇವಾ ಸಿಂಧು ಕೇಂದ್ರ ನಾನು ಏನು ಹೇಳಿದೆ ಅಲ್ಲೇ ನೀವು ಸಿಂಪಲ್ಲಾಗಿ ಇ ಕೆ ವೈ ಸಿ ಎಮ್ ಸಿ ಪಿ ಐ ಮ್ಯಾಪಿಂಗ್ ಅದು ಎರಡನ್ನ ಮಾಡಿಕೊಡ್ಬೇಡಿ ನಾನು ಸಿಂಪಲ್ಲಾಗಿ ಹೇಳ್ತೀನಲ್ಲ ಕ್ಲಿಯರಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಯಾರಿಗೂ ಇಲ್ಲಿ ಕನ್ಫ್ಯೂಸ್ ಕ್ಲೀ ಆಗಿ ಕ್ರಿಯೇಟ್ ಮಾಡಲಿಕ್ಕೆ ಇಷ್ಟಪಡಲ್ಲ ನಾನು ಕನ್ಫ್ಯೂಸ್ ಮಾಡಲಿಕ್ಕೆ ಇಷ್ಟಪಡೋಲ್ಲ ಸಿಂಪಲ್ಲಾಗಿ ಇ ಕೆ ವೈ ಸಿ ಮಾಡ್ಕೊಳ್ಳಿ ಡೆಫಿನೆಟಾಗಿ ಹಣ ಬರುತ್ತೆ ನೀವು ಇ ಕೆ ವೈ ಸಿ ಮಾಡ್ತೀರಾ ಕಂಪ್ಲೀಟಾಗಿ ಸರಿಯಾಗಿದೆ ಡೆಫಿನೆಟಾಗಿ ನೀವು ಇ ಕೆ ವೈ ಸಿ ಮಾಡ್ತೀರಾ ಅನ್ನೋದಾದರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಆದರೆ ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂದರೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇ ಕೆ ವೈ ಸಿ ಮಾಡಿಲ್ಲ ಅಂತ ಅಂದರೆ ನಿಮಗೆ ಹಣ ಈ ಅಂದರೆ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಬರುವಂಥದ್ದು ಸ್ವಲ್ಪ ಡೌಟು ಯಾಕಪ್ಪ ಅಂತಂದರೆ ಇಲ್ಲಿ ಆಲ್ರೆಡಿ ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಸ್ವಲ್ಪ ಹಣ ಬರುವಂಥದ್ದು ಡೌಟು ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಆ್ಯಂಡ್ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಸ್ವಲ್ಪ ಮಾಡಿಕೊಳ್ಳಿ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಖಂಡಿತವಾಗಲು ಇ ಕೆ ವೈ ಸಿ ಮಾಡಿದಿರಾ ಅಂತಂದರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ಆ್ಯಂಡ್ ಇಲ್ಲಿ ಮತ್ತೆ ಸ್ನೇಹಿತರೆ ಇಲ್ಲಿ ಮತ್ತೆ ಅಂತ ಒಂದು ಹೇಳಿಕೊಳ್ಳುವಂಥ ಮಟ್ಟಿಗೆ ಏನಿಲ್ಲ ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೂ ಹಣ ಬರುತ್ತೆ ಆ್ಯಂಡ್ ನಿಮ್ಮ ಒಂದು ಅಕೌಂಟಿಗೆ ಹಣ ಬಂದಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ ಇನ್ನು ಮುಂದೆನೂ ಕೂಡ ಬರುತ್ತೆ ಆ್ಯಂಡ್ ಏನು ಆಲ್ಮೋಸ್ಟ್ ಇಂದು ಆಲ್ಮೋಸ್ಟ್ ಹದಿನಾರು ಸಾವಿರ ಜನ ಹಣ ಜಮೆ ಆಗಿದೆ ಆಲ್ರೆಡಿ ಹಣ ಜಮೆ ಆಗಿದೆ ನೀವು ಟೆನ್ಷನ್ ಆಗುವ ಒಂದು ವಿಚಾರವೇ ಇಲ್ಲ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇಲ್ಲಿ ಹದಿನಾರು ಸಾವಿರ ಜನರಿಗೆ ಹಣ ಜಮೆ ಆಗಿದೆ ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಏನು ಎಲ್ಲರ ಅಕೌಂಟಿಗೂ ಹಣ ಅನ್ನುವಂಥದ್ದು ಎಲ್ಲರ ಅಕೌಂಟಿಗೂ ಜಮೆ ಆಗತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಾಮೆಂಟನ್ನು ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಎಲ್ರಿಗೂ ನಾನಿಲ್ಲಿ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ ಇಲ್ಲಿ ಯಾರದ್ದೆಲ್ಲ ಅಂದರೆ ಹೊಸದಾಗಿ ಅಂತಂದರೆ ಆಲ್ರೆಡಿ ಹೊಸದಾಗಿ ಮಾಡಿದವ್ರದ್ದಲ್ಲ ಯಾರದ್ದು ಹಳೆ ರೇಷನ್ ಕಾರ್ಡ್ ಇದೆ ಅವ್ರದ್ದು ಹೊಸದಾಗಿ ಮಾಡಬೇಕಂತೆ ಆ್ಯಂಡ್ ಅದನ್ನು ಅಪ್ಡೇಟ್ ಮಾಡಬೇಕಾಗತ್ತೆ ನೀವು ಅಪ್ಡೇಟ್ ಅಪ್ಡೇಟ್ ಮಾಡಲೇಬೇಕಾಗ್ತದೆ ಆಗ್ತದೆ ಹಾಗಾಗಿ ಅಪ್ಡೇಟ್ ಮಾಡ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ ನಾನು ಮತ್ತೆ ಕೆಲವರಿಗೆ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೈನ್ ಕಾರಣ ನಿಮ್ಮ ಒಂದು ಇ ಕೆ ವೈ ಸಿ ಎನ್ ಸಿ ಪಿ ಐ ಮ್ಯಾಪಿಂಗ್ ಇಲ್ಲಿ ಕೆಲವರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಇವಾಗ ಇ ಕೆ ವೈ ಸಿ ಎನ್ ಸಿ ಪಿ ಐ ಮ್ಯಾಪಿಂಗ್ ಮಾಡಿದ್ರಿ ಅಂದ್ರೆ ಮಾಡದೇ ಇದ್ರಿ ಏನಾಗುತ್ತೆ ಅಂತ ಕೆಲವರು ಕೇಳ್ತಾರೆ ನಾನು ಹೇಳುವಂಥದ್ದು ಇಷ್ಟೇ ನೀವು ಇ ಕೆ ವೈ ಸಿ ಮಾಡಿ ಎನ್ ಸಿ ಪಿ ಐ ಮ್ಯಾಪಿಂಗ್ ಆದ್ರೂ ಮಾಡಿ ಏನೇ ಮಾಡಿ ನೀವು ಇಲ್ಲಿ ನೀವು ನೀವು ಆಗಿ ಸರಿ ಮಾಡ್ಕೊಳ್ಳಿ ಮಾಡಿಗೂ ಸ್ನೇಹಿತರೆ ಹಸಿಪಡುವಂತಹ ಸಂಗತಿ ಅಂತ ಹೇಳ್ಬೋದು ಸ್ನೇಹಿತರೆ ಎಲ್ರಿಗೂ ಒಳ್ಳೇದಾಗಲಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇಲ್ಲಿ ಸರ್ಕಾರ ಹಣ ಹಾಕಿರುವಂಥದ್ರ ಒಂದು ರೂಲ್ಸ್ ಪ್ರಕಾರ ಅಂತಂದ್ರೆ ನೀವು ಇಲ್ಲಿ ಸರ್ಕಾರದ ರೂಲ್ಸ್ ಅನ್ನು ಫಾಲೋ ಮಾಡಲೇಬೇಕು ಆ್ಯಂಡ್ ಸರ್ಕಾರ ಹಣ ಹಾಕಿದೆಯಲ್ಲ ಇದಕ್ಕೆ ಒಂದು ಸಲ್ಯೂಟ್ ಅಂತಲೇ ಹೇಳ್ಬೋದು ಯಾಕಪ್ಪ ಅಂತಂದರೆ ಇಲ್ಲಿ ಹಣ ಜಮೆ ಆಗಿರುವಂಥದ್ರಿಂದ ನನಗೆ ತುಂಬ ಖುಷಿಯಾಗಿದೆ ಯಾಕಪ್ಪ ಅಂತಂದ್ರೆ ಕೆಲವರು ಹೇಳ್ಬೋದು ಕೆಲವರ ಅಕೌಂಟಿಗೆ ಹಣ ಬರ್ದೇನು ಇರ್ಬೋದು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೆಲವರ ಅಕೌಂಟಿಗೆ ಹಣ ಬರ್ದೇನೂ ಇರ್ಬೋದು ಯಾಕಪ್ಪ ಅಂತಂದರೆ ನಿಮಗೆ ಇಲ್ಲಿ ಹಣ ಬಂದಿಲ್ಲ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಇಲ್ಲಿ ಹೇಳ್ತಾ ಆದರೆ ಕೆಲವರ ಅಕೌಂಟಿಗೆ ಹಣ ಬರ್ದೇನೂ ಇರ್ಬೋದು ಮೇಯ್ನಾಗಿ ಇದು ಮ್ಯಾಟ್ರಾಗುತ್ತೆ ಇಲ್ಲಿ ನೀವು ಆಮೇಲೆ ನನ್ನ ಹತ್ರ ಕೇಳಿ ನೀವು ಸೋರ್ ಹಣ ಬಂದಿಲ್ಲ ಸರ್ ಅಂತ ಹೇಳುವಾಗಿಲ್ಲ ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಮಾತ್ರ ಹಣ ಬಂದಿದೆ ಎಲ್ಲರ ಅಲ್ಲ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಇಲ್ಲಿ ಎಲ್ಲರ ಅಕೌಂಟಿಗೆ ಬಂದಿದೆ ಅಂತ ನೀವು ತಿಳ್ಕೊಳ್ಬೇಡಿ ಕೆಲವರ ಅಕೌಂಟಿಗೆ ಆಗಿ ಹಣ ಬಂದಿದೆ ಆ್ಯಂಡ್ ಇಲ್ಲಿ ಯಾರ್ದು ಈ ಡಾಕ್ಯುಮೆಂಟ್ ಸರಿ ಇದೆ ಅವ್ರ ಅಕೌಂಟಿಗೆ ಬಂದಿದೆ ಈ ಆದರೆ ಕೆಲವರ ಅಕೌಂಟಿಗೆ ಹಣ ಬಂದಿಲ್ಲ ಏನು ಕೂಡ ಮಾಡುವಾಗಿಲ್ಲ ಹಾಂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ವಿಡಿಯೋವನ್ನು ಮೂರು ಮೂರು ನಿಮಿಷ ನಾಲ್ಕು ನಿಮಿಷ ಆರಾಮ್ ವೀಡಿಯೋನ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಯಾಕಪ್ಪ ಅಂತಂದರೆ ಇದು ಕಂಪಲ್ಸರಿ ಆಗಿ ಆಗಿರುವಂಥದ್ದು ನೀವು ಕಂಪಲ್ಸರಿ ಆಗಿರುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡಲೇಬೇಕಾಗ್ತದೆ ನೀವು ಮಾಡಿಲ್ಲ ಅಂತ ಇಟ್ಕೊಳ್ಳಿ ಏನು ಆಗಬಹುದು ಅಂತ ನೀವು ಕೇಳೋದಾದರೆ ನಿಮ್ಮ ಅಕೌಂಟಿಗೆ ನಯ ಪೈಸೆ ಹಣ ಜಮೆ ಆಗಲ್ಲ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮ್ಮ ಅಕೌಂಟಿಗೆ ನಯ ಪೈಸೆ ಕೂಡ ಹಣ ಜಮೆ ಆಗಲ್ಲ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ದಯವಿಟ್ಟು ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡಿಕೊಳ್ಳಿ ಎಲ್ರಿಗೂ ಶುಭ ಆಗಲಿ ಎಲ್ರಿಗೂ ಒಳ್ಳೆಯದಾಗಲಿ ಸಿಗೋಣ ಸ್ನೇಹಿತರ ನೆಕ್ಸ್ಟ್ ವಿಡಿಯೋದಲ್ಲಿ ದಯವಿಟ್ಟು ನಾನು ಹೇಳ್ತಾ ಇದ್ದೀನಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆಗೆ ನಿಮ್ಮೊಂದು ಫೋನ್ ನಂಬರನ್ನ ಲಿಂಕ್ ಮಾಡಿಸ್ಕೊಳ್ಳಿ ಲಿಂಕ್ ಮಾಡಿಸ್ಕೊಂಡು ಮಾಡಿಸ್ಕೊಳ್ಳುವಂಥ ದೊಡ್ಡ ವಿಚಾರ ಅಲ್ಲ ಅದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಲಿಂಕ್ ಮಾಡಿಸ್ಕೊಳ್ತೀರಾ ಅದು ಮ್ಯಾಟ್ರ್ ಆಗುವಂಥದ್ದು ದಯವಿಟ್ಟು ಅದನ್ನು ಮಾಡಿಸ್ಕೊಳ್ಳಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಅಂತ ಅಂದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ಎಲ್ಲರೂ ಕೂಡ ಒಬ್ಬರು ಕೂಡ ನಾನು ಇವ್ರಿಗೆ ಅಂತ ಹೇಳ್ತಾ ಇಲ್ಲ ನನಗೆ ಇಲ್ಲಿ ಎಲ್ಲರೂ ಕೂಡ ಒಂದೇ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಪ್ರತಿಯೊಬ್ಬರು ಕೂಡ ಇಲ್ಲಿ ದಯವಿಟ್ಟು ನೀವು ನಿಮ್ಮೊಂದು ಇ ಕೆ ವೈ ಸಿ ಆ್ಯಂಡ್ ಎನ್ ಸಿ ಪಿ ಮ್ಯಾಪಿಂಗ್ ಆ್ಯಂಡ್ ನಿಮ್ಮೊಂದು ಫೋನ್ ನಂಬರ್ಗೆ ಗೃಹಲಕ್ಷ್ಮಿ ಯೋಜನೆಯ ಲಿಂಕನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಒಂದು ಮಿನಿಮಮ್ ಒಂದು ಎರಡು ಸಾವಿರ ರೂಪಾಯಿ ಹಣವನ್ನು ತಿಂಗಳ ತಿಂಗಳ ಪಡ್ಕೊಳ್ಳಿ ತಿಂಗಳ ತಿಂಗಳ ಪಡ್ಕೊಳ್ಳಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಎಲ್ರಿಗೂ ಟಾಟಾ ಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ನಾನು ಹೇಳುವಂಥ ಒಂದು ಿಷ್ಟು ಕೆಲಸವನ್ನು ಫಾಲೋ ಮಾಡಿ ಸ್ನೇಹಿತರೆ ಸಿಂಪಲ್ ಆಗಿ ಒಂದು ಇ ಕೆ ವೈ ಸಿ ಒಂದು ಇ ಕೆ ವೈ ಸಿ ಮಾಡಲಿಕ್ಕೆ ನಿಮ್ಗೆ ಗೊತ್ತಿರುವಂಥ ವಿಚಾರ ಒಂದು ಇ ಕೆ ವೈ ಸಿ ಅಂತಂದರೆ ಏನು ದೊಡ್ಡ ವಿಚಾರ ಅಲ್ಲ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಇ ಕೆ ವೈ ಸಿ ಎಲ್ಲರೂ ಕೂಡ ನಿಮ್ಮ ಒಂದು ಕಂಪಲ್ಸರಿಯಾಗಿರಲೇಬೇಕು ಇರಲೇಬೇಕು ಇ ಕೆ ವೈ ಸಿ ಬಗ್ಗೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳಿದ್ದೀರಾ ಮಾಡಿದ್ದೀರಾ ಆಲ್ಮೋಸ್ಟ್ ಪ್ರೊಸೆಸ್ ಆಗಿ ಕೆಲವರದ್ದು ಹಣ ಬಂದಿದೆ ಇಲ್ಲಿ ಏನಿಲ್ಲ ಆಲ್ಮೋಸ್ಟ್ ಇ ಕೆ ವೈ ಸಿ ಮಾಡುವಂಥದ್ದು ಏನು ದೊಡ್ಡ ವಿಚಾರ ಅಲ್ಲ ಹಾಗಾಗಿ ಎಲ್ಲರೂ ಕೂಡ ಈ ಕೆಸೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ ಫಸ್ಟ್ ಆಫ್ ಆಲ್ ಸಿಗೋಣ